ಲಕ್ಕಿಲ್ಲ ಅದಕ್ಕೆ, ಲಕ್ಕಿಲ್ದಿರೋ ಕುದುರೆ. ಸ್ಮಾರ್ಟ್ ಅನ್ಕೊಂಡಿರೋ ಡಮ್ ಅದು.
ಓಕೆ.
ಎಲ್ಲರಿಗೂ ಖಾಲಿ ಡಬ್ಬ ಖಾಲಿ ಡಬ್ಬ ಅನ್ನತ್ತೆ. Smart she knows she is doing wrong. ಯಾರು ಮಾಡ್ತಾರಂಗೆ? ಅದು ತಿತ್ಕೊಂಡ್ಲಿ ಅಂತ ನನ್ನ ಅನಿಸಿಕೆ. ಕಳ್ಚೋಗಿರೋ ಮುಖವಾಡ, ಫೇಕ್ನೆಸ್ ಕಳ್ಚಿರೋ ಮುಖವಾಡ ಅವನು. ಕಾಲು ಮುರಿದೋಗಿರೋ ಕುದುರೆ ಅದು.
ಹೌದಾ? ಕುಂಟುತ್ತಾ ಇದೆ.
ಕುಂಟ್ಕೊಂಡು ಹೋಗುತ್ತೆ ನಂಗೆ ಸ್ಪೀಡ್ ಕಡಿಮೆ ಆಗ್ಬಿಟ್ಟಿದೆ.
ಈಗ ಕೆಲವೊಂದಷ್ಟು ವಾರಗಳು ಮನೇಲಿದ್ರಿ, ಕೆಲವ್ರ ಹೆಸರು ಹೇಳ್ತಾ ಹೋಗ್ತೀನಿ, ನಿಮಗೆ ಏನ್ ಅನ್ಸ್ತು ಅವ್ರ ಬಗ್ಗೆ ಒಂದು ಒಪಿನಿಯನ್, ಓಕೆನಾ?
ಹ್ಮ್ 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 ಓಕೆ ಓಕೆ.
ಫಸ್ಟು ಸುದಿ,
ಸುದೀಪ್ ಪಾಪ, ಲೈಕ್ ಬಿಟ್ಕೊಟ್ಬಿಟ್ಟಿದ್ದು ಕುದುರೆ, ಬಿಟ್ಕೊಟ್ಬಿಟ್ರು, ಗೇಮೇ ಬೇಡ ಅಂತ ಬಿಟ್ಕೊಟ್ಬಿಟ್ರು.
ನಿಮ್ ದೋಸ್ತ್ ರಾಶಿಕಾ, ಕೊನೆವರೆಗೂ ನಿಮ್ಮನ್ನ ಬಿಟ್ಟಿರ್ಲಿಲ್ಲ.
ಬಟ್ ಏನಂತ ಜೆಲ್ ಕನೆಕ್ಷನ್ ಅಂತ ಬಾಂಡ್, ಬಟ್ ಇದ್ದಿದ್ರಲ್ಲಿ ಸ್ಟ್ಯಾಂಡ್ ತಗೊಂಡ್ಲು ಅವಳು.
ಓಕೆ.
ಯಾಕಂದ್ರೆ ನನಗೂ ಅವಳಿಗೆ ಒಂದು ಸ್ವಲ್ಪ ಮನಸ್ತಾಪ ಆಗ್ತಿತ್ತು.
ಹ್ಮ್.
ಬಿ ಸ್ಮಾರ್ಟ್ ಇನ್ನೂ ರಾಶಿಕಂಗೆ.
ಮಾಳು.
ಮಾಳು ಸೈಲೆಂಟ್ ಆ್ಯಂಡ್ ವೈಲೆಂಟ್ ನನಗನ್ಸಿದ್ ನನ್ನ ಜೊತೆ ಎಕ್ಸ್ಪೀರಿಯನ್ಸ್ಗೆ.
ಹೌದಾ? ಓಕೆ.
ಸೈಲೆಂಟ್ ಆಗಿದ್ದು. ಸ್ಪಂದನ ದೇವನಿಂದನೂ ನನ್ಗೆ ಆ ಫೇಕ್ನೆಸ್ ತೆಗಿಯೋಕ್ಕೆ ಮನ್ಸು ಬರ್ತಾ ಇಲ್ಲ.
ಹ್ಮ್
She is may be ಅದು ಬರ್ತಾ ಇದೆ ಇವಾಗ, ಆಚೆ ಕಳೀತಾ ಇದೆ ಅಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ ನಾನು.
ಹ್ಮ್.
ಅಲ್ಲೊಂದು ಇಲ್ಲೊಂದು ಮಾಡ್ತಾಳೆ, ಅದು ಬರ್ತಾ ಇದೆ, ತೋರಿಸ್ತಾ ಇದ್ದಾರೆ ಜನಕ್ಕೆ, ಕಾಣಿಸುತ್ತೆ ಅದು ಇನ್ನೂ.
ಓಕೆ. ಮಲ್ಲಮ್ಮ,
ಪಾಪ ಇನ್ನೋಸೆಂಟ್ ಅವರು, innocent,
Kavya,
calculative,
Gilli,
smart, over smart,
Janhvi.
dumb. <laughs> Smart ಅನ್ಕೊಂಡಿರೋ ಡಮ್ ಅದು.
ಓಕೆ.
ಎಲ್ಲರಿಗೂ ಖಾಲಿ ಡಬ್ಬ ಖಾಲಿ ಡಬ್ಬ ಅನ್ನತ್ತೆ ಸ್ಮಾರ್ಟ್ ಬಟ್ ಜಾನ್ವಿ ಅವ್ರದ್ದು ನನಗೆ ಬೇಜಾರಾಗೋದು ಏನು ಗೊತ್ತಾ, ಹಾನೆಸ್ಟ್ಲಿ ಅವ್ರಿಗೆಲ್ಲ ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾರಾ ಅಂತ ಫೀಲ್ ಆಗುತ್ತೆ.
ಹ್ಮ್
ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸೋದು.
ಹ್ಮ್
She knows she is doing wrong. ಯಾರು ಮಾಡ್ತಾರಂಗೆ? ಅದು ತಿತ್ಕೊಂಡ್ಲಿ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
Let her please come back as a good player ಅಂತ ಹೇಳಿ ಅಂತ ಫೀಲಿಂಗ್ ಅಷ್ಟೆ.
ಹ್ಮ್. Okay. Dhruvanth.
Dhruvanth ಈಗ ಕಳ್ಚೋಗಿರೋ ಮುಖವಾಡ, ಫೇಕ್ನೆಸ್ ಕಳ್ಚಿರೋ ಮುಖವಾಡ ಅವನು, ಕಳ್ಸ್ಬಿಟ್ಟಿದೆ, ಬಂದ್ಬಿಟ್ಟಿದೆ ಆಚೆ.
Chandraprabha.
Chandraprabha comedian.
Okay. Dhanush.
ಲಕ್ಕಿಲ್ಲ ಅದಕ್ಕೆ, ಲಕ್ಕಿಲ್ದಿರೋ ಕುದುರೆ.
Okay. Ashwini.
Ashwini ನಾನು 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 ಅನ್ಕೊಂಡಿರೋ person. She is thinking she is smart, like strong ಅಂತ, but she is very sensitive.
ಹ್ಮ್. ಹೌದಾ?
ಅದು ಯಾರಿಗೂ ಗೊತ್ತಿಲ್ಲ, ಗೊತ್ತಾಗ್ಲಿ ಅಂತ ನಾನು ಸ್ಟ್ರಾಂಗ್ ಅನ್ಕೊಂಡಿರೋ sensitive person.
Okay. Abhishek.
Abhishek ಬ್ರೈನಿ ಸ್ವಲ್ಪ, ಅದಕ್ಕೆ ಇನ್ನೂ ಕ್ಯಾಪ್ಟನ್ ಹಾಕ್ಕೊಂಡು ಆಟಾಡ್ತಾ ಇರೋದು, ಬ್ರೈನ್ ಇದೆ.
ಹ್ಮ್ ಹ್ಮ್ Okay. Rakshita.
Rakshita she is like ಹಠ ಛಲ, like she is like I know my game ಅನ್ನಂಗೆ ಅವಳು.
Raghu.
Raghu playing smart, he wants to like calm ಆಗಿ ಹೋಗೋಣ ಅಂತ ಇದ್ದಾರೆ.
ಸೂರಜ್.
ಸೂರಜ್ ನನಗೆ ಐಡಿಯಾನೇ ಇಲ್ಲ ಏನು ಮಾಡ್ತಿದ್ದಾನೆ ಅಂತ. ಏನೋ ಹೇಳ್ತಾರಲ್ಲ, ಕಾಲು ಮುರಿದೋಗಿರೋ ಕುದುರೆ ಅದು, ಕುಂಟ್ಕೊಂಡು ಹೋಗುತ್ತೆ ಅನ್ನಂಗೆ ಸ್ಪೀಡ್ ಕಡಿಮೆ ಆಗ್ಬಿಟ್ಟಿದೆ ಸೂರಜ್.
ಹೌದಾ? ಕುಂಟುತ್ತಾ ಇದೆ. ಓಡ್ಬೇಕಂದ್ರೆ ಏನ್ ಮಾಡ್ಬೇಕು?
ಅವನ್ಗೆ ಅರ್ಥ ಆದ್ರೆ ಸಾಕು, ಅವನ್ಗೆ ಅವ್ನ ಕಾಲು ಸರಿ ಮಾಡ್ಕೋಬೇಕಷ್ಟೇ. ಓಡ್ಬೇಕಂದ್ರೆ ಓಡ್ತಾ ಇದ್ದ ಚೆನ್ನಾಗಿ, ಕಾಲು ಮುರ್ಕೊಂಡ್ಬಿಟ್ಟಿದ್ದಾನೆ, ಮುರಿದೋಗಿದೆ ಅಂತ ಅನ್ಕೊಂಡಿದ್ದಾನೆ.
ಹ್ಮ್ ಹ್ಮ್.
At least let him play well ಅಂತ ಹೇಳಿ ಅಷ್ಟೆ.
Risha.
Risha I tell wrong step ಇಟ್ಟ ಕುದುರೆ ಅಂತ. ಎಸ್, ಸ್ಟಾರ್ಟಿಂಗ್ಗೆ ರಾಂಗ್ ಸ್ಟೆಪ್ ಆಯಿತು, ಅದಕ್ಕೆ ಆಚೆ ಬಂದಿದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್
ಅದಕ್ಕೆ ರಿಗ್ರೆಟ್, ನಾನು ಹೊರಗಡೆ ಬರಬೇಕಾದ್ರೆ if you see there was a 0% regret ನನಗೆ.
ಹ್ಮ್
ಯಾಕಂದರೆ ನನಗೆ ರಿಯಲೈಸ್ ಆಗಿದ್ದ ಆ ವಾರ ನಾನು ಇಟ್ಟಿರೋ ಸ್ಟೆಪ್ಪೇ ರಾಂಗ್ ನನಗನ್ಸಿದ್ದು.
ಹ್ಮ್
ತುಂಬ ಕ್ಯಾಲ್ಕುಲೇಟಿವ್, ತುಂಬ ಬ್ರೈನಿ ಥರ ಆಡಿದಿದ್ರೆ ನನ್ನ ಆಟ ಬೇರೆಯೇ ಆಗ್ತಿತ್ತು.
ಹ್ಮ್.
ಅಗೇನ್
ಕ್ಯಾಲ್ಕುಲೇಟಿವ್ ಅಂದ್ರೆ ಏನರ್ಥ ಅಂದ್ರೆ?
ಸಿ, ಇವಾಗ ಬಿಗ್ ಬಾಸ್ ಮನೇಲಿ ಹೇಗಿರಬೇಕು ಅಂತ ಅಂದರೆ you can't,
ಈಗ ಅನ್ಕೊಂಡಿರ್ತೀವಿ ಅದಾಗಲ್ವಲ್ಲ, ನಾನು ಹಿಂಗೆ ಇರ್ಬೇಕು ಅಂತ ಅನ್ಕೊಂಡಿರ್ತೀನಿ, ಬಟ್ ಆಗಲ್ಲ.
that is what we should not live, that brain you should not live.
hmm ಹ್ಮ್
ಅಂದರೆ ತುಂಬ ಫೇಕ್ ಆಗಿರೋಕ್ಕಾಗಲ್ಲ ಅಲ್ಲಿ.
ಹ್ಮ್
ಆಮೇಲೆ ಹಂಗನ್ಬಿಟ್ಟು ತುಂಬಾ ನಮಗೆ ನಾವು ಇರೋಕ್ಕಾಗಲ್ಲ ಅಲ್ಲಿ. You should be thinking like ಇದನ್ನು ಮಾಡ್ಲಾ, ಇದನ್ನು ಮಾಡ್ಲಾ, ಇದನ್ನು ಹಾಕ್ಲಾ, ಇದು ಹಾಕ್ಲಾ, ಹಿಂಗೆ ಆಗ್ತಾಯಿದೆ ಅಂತ ಹೇಳಿ ತುಂಬ ಹೋಗಬೇಕು.
hmm ಹ್ಮ್
ಆಮೇಲೆ that is a stage which you gives like wow ಅನ್ನೋ ಸ್ಟೇಜ್ ಅದು ನಿಮಗೆ.
ಹ್ಮ್
ಈಗ ನಾನು ಅಂದ್ಕೊಂಡು ಹೋಗಿರ್ತೀನಿ, ನಾನು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು, you corn do that. ಇದ್ದವ್ರಿಗೆ ಗೊತ್ತು ಬಿಗ್ ಬಾಸ್ ಅಂದರೆ ಏನು, ಬಿಗ್ ಬಾಸ್ ಅಂದರೆ ಹೇಗೆ ಅಂತ ಹೇಳಿ. ನನಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಯಾಕೆ ಅಂದರೆ 5ನೇ ವಾರಕ್ಕೆ ನಾನು ಹೊರಗಡೆ ಬಂದ್ರೂ ರಿಗ್ರೆಟ್ ಇಲ್ಲ ಅಂತ. ಫಸ್ಟ್ ಡೇನೇ ನಾನು ಹೇಳಿದ್ನಲ್ಲ, ಆ ಲೈನ್ ಡ್ರಾ ಮಾಡಿದಿದ್ರೆ ಹೊರಗಡೆ ಜನಕ್ಕೂ ನಾನು ಫಸ್ಟ್ ಡೇ ಗೊತ್ತಾಗ್ತಾ ಇದ್ದೆ, ಮನೆಯವ್ರಿಗೂ ಗೊತ್ತಾಗ್ತಾ ಇತ್ತು.
ಹ್ಮ್ ಹ್ಮ್
ಆವಾಗ ಜನರು ಅಕ್ಸೆಪ್ಟ್ ಮಾಡ್ಕೊತಾ ಇದ್ರು.
ಹ್ಮ್
ನಾನು ಒಂದು ವಾರ ಬಿಟ್ಬಿಟ್ಟು ಮತ್ತೆ ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂದಾಗ I step ಇಟ್ನಲ್ಲ, ರಾಂಗ್ ಸ್ಟೆಪ್ ಇಟ್ಟು ನಾನೇನು ಅಂದ್ಕೊಂಡೆ ನನ್ನ ಗ್ರಾಫ್ ಮೇಲೋಗುತ್ತೆ ಅಂತ, ನಾನು ಹಳ್ಳಕ್ಕೆ ಬೀಳ್ತಾ ಇದ್ದೀನಿ.
ಹ್ಮ್
ನನಗೆ ಗೊತ್ತು ನನ್ನ ಕೈಯಾರೆ ನಾನು ಹಳ್ಳಕ್ಕೆ ಬಿದ್ದೆ ಅಂತ ಹೇಳಿ, ನನ್ನ ಕೈಯಾರೆ ನಾನು ಗೇಮ್ ಮಾಡ್ಕೊಂಡಿದ್ದೀನಿ.
ಹ್ಮ್
I accept that, I take that blame 100%.
<laughs>
It was my stupidity ಅಂತ ಫೀಲ್ ಆಗಿ, but still I am happy. <laughs> May be ನನ್ನ ಅಗ್ರೆಷನ್ನ people would have not take it. Yellow negative ಈಗಲೂ ನಾನು ದೇವ್ರನ್ನ ಅದೇ ಕೇಳೋದು, ಎಲ್ಲೋ ತುಂಬ ಆಗೋದನ್ನ ಚಿಕ್ಕದಾಗೆ ಕಳಿಸ್ಬಿಟ್ಟಿದ್ಯಾ, ಅದಕ್ಕೊಂದು I am ಹ್ಯಾಪಿ ಅಂತ ಹೇಳಿ ಕಲ್ತ್ಕೊಳ್ಳೋ ಅಂತ ಬುದ್ಧಿವಾದ ಹೇಳಿ ಕಳ್ಸಿದ್ಯಾ, ತಿದ್ಕೊಳ್ಳೋಣ, ಇನ್ನು ಮುಂದೆ ಫ್ಯೂಚರ್ ಇದೆ, ಇನ್ನು ಕಲರ್ಸ್ ಜೊತೆ ಇನ್ನೂ ಕೆಲಸಗಳು ಮಾಡೋದಿದೆ, let me take it as positive.
ಸಲಾಮ್. ಹ್ಮ್. ಯಾರು ಆಚೆ ಬರ್ತಾರೆ ನಿಮ್ಮ ಪ್ರಕಾರ?
See, we can't predict ಈ ವಾರ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ. ಯಾಕಂದರೆ ನಾವು ಪ್ರಿಡಿಕ್ಟ್ ಮಾಡಿದ ನೇಮ್ಗಳು ಯಾವುದು ಏನೂ ಆಗ್ತಾನೆ ಇಲ್ಲ. ಮನೆ ಒಳಗೇನೆ ಪ್ರಿಡಿಕ್ಟ್ ಆಗ್ತಾರ ನೇಮ್ ಆಗ್ತಿಲ್ಲ. ಯಾಕಂದರೆ ಸುದಿ ಅವ್ರದ್ದು ಎವಿಕ್ಷನ್ ಆದಮೇಲೆ ಅಂತೂ ಮನೆ ಒಳಗಡೆ ಇರೋರೇ ಶಾಕಿಂಗಲ್ಲಿದ್ದಾರೆ.
ಯಾರು ಬೇಕಾದ್ರೆ ಯಾವ ಟೈಮಲ್ಲಿ ಬೇಕಾದ್ರೆ ಹೋಗ್ಬೋದು.
ಯಾಕಂದ್ರೆ ಹೊರಗಡೆ ಅವ್ರು ಬಿಡಿ, ಒಳಗಡೆ ಅವರೇ ಯಾವ ಟೈಮಲ್ಲಿ ಹೆಂಗಾದ್ರು ನಂದಂತೂ ಅನ್ಕೊಂಡೇ ಇರಲ್ಲ ಮನೆಯವರು, ರಿಷಾ ಹೋಗ್ತಾಳೆ ಅಂತ ಅನ್ಕೊಂಡೇ ಇರಲ್ಲ. ಸಡನ್ ಆಗೋಯ್ತು. ಈಗ ನೆಕ್ಸ್ಟ್ ವೀಕು ಯಾರು ಗೊತ್ತು, ನಾವ್ ಅನ್ಕೊಂತೀವಿ ಅಷ್ಟೇ ಇವ್ರ ವೀಕು ಅವ್ರ ವೀಕು ಅಂತ ಹೇಳ್ಬಿಟ್ಟು. ಲಿಟ್ರಲಿ ನನ್ಗನ್ಸುತ್ತೆ ಅವ್ರ ವೀಕ್ ಇವ್ರ ವೀಕ್ ಅಂತ. ಯಾರು ಗೊತ್ತು, ಅವರೇ ಚೆನ್ನಾಗ್ ಆಡ್ತಾ ಇರ್ಬೋದು, ಅವ್ರದ್ದೇ ಆಚೆ ಇಷ್ಟ ಆಗ್ತಾ ಇರ್ಬೋದು ಜನರಿಗೆ ಅಂತ ಅನ್ಬಿಟ್ಟು. ನಮಗೆ ಆಚೆ ಈಗ ಹಂಗ್ ನೋಡಿದ್ರೆ ನಾವು ಮಾಡೋರು ಕ್ಯಾಪ್ಟನ್ಸಿ ಗೆದ್ದಾಗ ನಮ್ಗೆಲ್ಲ ಶಾಕ್ ಆಗೋಯ್ತು. ತುಂಬಾ ಸೈಲೆಂಟು, ಆಡ್ತಾ ಇಲ್ಲ, ಹೊಟ್ಟೋಗ್ಬಿಡ್ತಾರೆ ಅಂತ ನಾವ್ ಅನ್ಕೊಂತ ಇದ್ರೆ ಕ್ಯಾಪ್ಟನ್ಸಿ ಹೆಂಗಾದ್ರೂ ಗೊತ್ತಾ ಅವರು, ಅವ್ರಿಗೆ ಬಂದಿದ್ದ ವಿಜುವಲ್ಗಳು, ಅವ್ರಿಗೆ ಬಂದಿದ್ದು ನಮ್ಗೆಲ್ಲ ಅನ್ನಿಸ್ತು. ಆ ಸೈಲೆನ್ಸೇ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರ ಜನರು. ಅಂದ್ರೆ ಮಾಡುವವ್ರ ಸೈಲೆನ್ಸ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ ಅಂದಾಗ what are we doing ಅಂತ ಅನ್ನಿಸ್ಬಿಡ್ತು. ಅಂದ್ರೆ we don't know people what people like ಅಂತ ಹೇಳ್ಬಿಟ್ಟು ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಈಗ ನಾನೊಂದು ಎರಡು ಹೆಸರು ಹೇಳಿದ್ರು ಕೂಡ we can't predict it, because ಹೆಸ್ರು ಇಲ್ದೇದವ್ರು ಅಶ್ವಿನಿ ಅವ್ರು ಬಂದರೂ ಡೌಟ್ ಇಲ್ಲ.
Yes. <laughs>
ನಾನು ಹೇಳ್ತೀನಲ್ಲ ನೆಕ್ಸ್ಟ್ ವೀಕು ಅನ್ಕೊಂಡಿರ್ತಾರೆ ಅಶ್ವಿನಿ ಅವ್ರು ಬರಲ್ಲ, ಬಂದರೂ ಡೌಟ್ ಇಲ್ಲ.
ಓಕೆ. ಕರೆಕ್ಟ್.
ಯಾಕಂದ್ರೆ ಪ್ರಿಡಿಕ್ಟ್ ಮಾಡದೇ ಇರೋ ನೇಮ್ಗಳಾಗೋಗಿದೆ.
Expect the unexpected.
We can't, obviously that is 100% true.